ಸುಮಾರು ನಮಗೆ MS ನಿಷೇಧ ಮಾಡಲೇಬೇಕು, ಗಡಿನಾಡು ಬೆಳಗಾವಿ ಅಭಿವೃದ್ಧಿ ಆಗಲೇಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗಲೇಬೇಕು, ಗ್ರೇಟರ್ ಬ್ಯಾಂಗ್ಳೂರ್ ಬೇಡವೇ ಬೇಡ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಇಡೀ ರಾಜ್ಯದ ಗಡಿಗಳು ಬೆಳವಣಿಗೆ ಆಗಬೇಕು, ಹಿಂದುಳಿದ ಗಡಿ ಪ್ರದೇಶ ಚಾಮರಾಜನಗರ ಅಭಿವೃದ್ಧಿ ಆಗಬೇಕು. ಮೊನ್ನೆ ಚಾಮರಾಜನಗರದಲ್ಲಿ ಮಂತ್ರಿಮಂಡಲ ಸಭೆ ಮಾಡಿದ್ದಾರೆ, ಏನೂ ಇಲ್ಲ ಚಾಮರಾಜನಗರಕ್ಕೆ, ಏನೇನು ಇಲ್ಲ. ಮೊದಲು ಹೆಂಗಿತ್ತು ಚಾಮರಾಜನಗರ ಹಾಗೇ ಇದೆ. ಚಾಮರಾಜನಗರದ ಬೆಳವಣಿಗೆಗೆ ವಿಶೇಷವಾಗಿ ಪ್ಯಾಕೇಜ್ ಕೊಡಬೇಕಾಗಿತ್ತು, ಪ್ಯಾಕೇಜ್ ಕೊಡಲಿಲ್ಲ. ಇದ್ರ ಜೊತೆಗೆ ಮಹದೇಶ್ವರ ಬೆಟ್ಟದಲ್ಲಿ ಮಂತ್ರಿಮಂಡಲ ಸಭೆ ಯಾಕೆ? ಹೋಗಿ ಮಹದೇಶ್ವರ ಬೆಟ್ಟದಲ್ಲಿ ನೀವು ಪೂಜೆ ಮಾಡಿ, ತಪ್ಪೇನಿಲ್ಲ. ಈಗ ಸಿದ್ದರಾಮಯ್ಯನವರಿಗೆ ಬಹಳ ಪೂಜೆ ಬಗ್ಗೆ ಗೌರವ ಬಂದ್ಬಿಟ್ಟಿದೆ. ಕುಂಕುಮ ಹಚ್ಕೊಳ್ತಾರೆ, ತೀರ್ಥ ಕುಡಿತಾರೆ, ಮಂಗಳಾರತಿ ಹಾಕ್ತಾರೆ. ಭಾರಿ ಮೊದಲು ನಾನು ನೋಡೇ ಇರಲಿಲ್ಲ, ಇತ್ತೀಚೆಗೆ ಒಂದು 2 ವರ್ಷದ ಈಚೆಗೆ ಮಾತೇತ್ರ ದೇವಸ್ಥಾನಕ್ಕೆ ಹೋದ ತಕ್ಷಣ ಜೇಬು ಕೈ ಹಾಕ್ತಾರೆ, ದೇವಸ್ಥಾನಕ್ಕೆ ಹೋದ ತಕ್ಷಣ ಕುಂಕುಮ ಹಚ್ಕೋತಾರೆ. ನಾನು ಅದನ್ನು ವಿರೋಧ ಮಾಡ್ತಾ ಇಲ್ಲ, ಬಟ್ ಈ ಒಂದು ಬದಲಾವಣೆ ಆದ್ರಲ್ಲ ಸಿದ್ದರಾಮಯ್ಯನವರು, ಅದಕ್ಕೆ ನನಗೆ ಭಾಳ ಖುಷಿಯಾಗಿದೆ. ನಿನ್ನೆ ಮಹದೇಶ್ವರನ ಬೆಟ್ಟದಲ್ಲಿ ನೀವು ಪೂಜೆ ಮಾಡಿಸ್ಕೊಂಡು ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆ ಮಾಡಬೇಕಾಗಿತ್ತು. ಯಾಕೆ ನೀವು ಮಾಡಲಿಲ್ಲ ಅಂದರೆ ಮೂಢನಂಬಿಕೆ. ನಿಮ್ಮ ಕ್ಯಾಬಿನೆಟ್ಲಿ ಸುಮಾರು ಉಪಮುಖ್ಯಮಂತ್ರಿಯಿಂದ ಹಿಡಿದು ಒಂದು 10 ಜನ ಚಾಮರಾಜನಗರಕ್ಕೆ ಬರೋದಕ್ಕೆ ಹಿಂದು ಮುಂದು. ಕಾರಣ ಏನು? ಚಾಮರಾಜನಗರ ಬಂದ್ಬಿಟ್ರೆ ಇವ್ರ ಅಧಿಕಾರ ಹೊರಟೋಗುತ್ತೆ ಅಂತ. ಬಹಳ ಕೆಟ್ಟ ಮೂಢನಂಬಿಕೆ. ಅಲ್ಲಿ ಅಂಥ ಪರಿಸ್ಥಿತಿ ಇಲ್ಲ. ಮಹದೇಶ್ವರದ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಮತ್ತು ಚಾಮರಾಜೇಶ್ವರ ದೇವಸ್ಥಾನ, ಗಡಿನಾಡು, ಹಿಂದುಳಿದ ಗಡಿ ಪ್ರದೇಶ, ಇದಕ್ಕೆ ಒಂದು ರೀತಿ ಅಗೌರವ ಆಗುತ್ತೆ. ನೀವು ಕ್ಯಾಬಿನೆಟ್ ಅಲ್ಲೇ ಮಾಡಬೇಕಾಗಿತ್ತು. ಮಾಡಿ ಮೊದಲು ಚಾಮರಾಜನಗರಕ್ಕೆ ನೀವು ಕನಿಷ್ಠ ಮನೆ ಇಲ್ಲದವರಿಗೆ ಮನೆಗಾಗಿ ಕನಿಷ್ಠ ನೀವು 5,000 ಮನೆಗಳನ್ನು ಮೋಳೆಗಳು, ಉಪ್ಪಾರ ಜನಾಂಗ, ನಾಯಕ್ ಜನಾಂಗ, ಪರಿಶಿಷ್ಟ ವರ್ಗದವರು, ಬಡವರು, ಯಾವುದೇ ಜಾತಿ ಆಗಲಿ, ಒಕ್ಕಲಿಗರಾಗಲಿ, ಲಿಂಗಾಯತರಾಗಲಿ, ಯಾರೇ ಆಗಿರಲಿ, ಕನಿಷ್ಠ ಈ ಒಂದು ವರ್ಷ ಮೊದಲು 5,000 ಮನೆಗಳನ್ನು ಕೊಡ್ತೇನೆ ಅಂತ ಹೇಳಬೇಕಾಗಿತ್ತು.
ಈಗ ನೀವು ಹೇಳ್ತಾ ಇದ್ದೀರಿ ಸ್ಟೇಡಿಯಂ, ನಾನಿದ್ದಾಗಲೇ ಮಾಡಿದ್ದು ಸ್ಟೇಡಿಯಂ. ಆ ಸ್ಟೇಡಿಯಂಗೆ ಆವಾಗ 15 ಕೋಟಿ ನಾನೇ ಕೊಟ್ಟಿದ್ದೆ. ಇವತ್ತು ಆ ಸ್ಟೇಡಿಯಂ ಹಾಳು ಮಾಡಿದ್ರಿ. ಜೋಡಿ ರಸ್ತೆ ನಾನೇ ಮಾಡಿದ್ದು, ಜಿಲ್ಲಾ ಆಫೀಸ್ ನಾನೇ ಮಾಡಿದ್ದು, ಜಿಲ್ಲೆ ನಾನೇ ಮಾಡಿದ್ದು. ಆದರೆ ಇವತ್ತು ಪರಿಸ್ಥಿತಿ,
ಕಾವೇರಿ ನೀರು, ಕಾವೇರಿ ನೀರು,
ಕಾವೇರಿ ನೀರು ಟಿ ನರಸೀಪುರದಿಂದ
ಕಾವೇರಿ ನೀರು ನಾನೇ ತಂದದ್ದು. ಇವತ್ತು ನೀವು ನಾಟಕೀಯವಾಗಿ ಅಲ್ಲಿ ಮಂತ್ರಿಮಂಡಲ ಸಭೆ ಮಾಡಿ ನೀವು ಏನು ಮಾಡಿದ್ದೀರಿ ಚಾಮರಾಜನಗರಕ್ಕೆ ಹೇಳಿ? ಕಾವೇರಿ ನೀರು ತಂದವ್ರು ಯಾರು?
ವಾಟರ್
ಜಿಲ್ಲೆ ಮಾಡಿದವ್ರು ಯಾರು? ಜೋಡಿ ರಸ್ತೆ ಮಾಡಿದವ್ರು ಯಾರು? ಸ್ಟೇಡಿಯಂ ಮಾಡಿದವ್ರು ಯಾರು?
ಜಿಲ್ಲಾ ಭವನ,
ಪ್ರತಿ ಹಳ್ಳಿಗೂ ನೀರು ಕೊಟ್ಟೆ, ಪ್ರತಿ ಹಳ್ಳಿಗೂ ಮನೆಗಳು ಕಟ್ಸ್ಕೊಟ್ಟೆ, ಪ್ರತಿ ಹಳ್ಳಿಗೂ ಅದ್ಭುತವಾದಂಥ ಜನಾಂಗಕ್ಕೆ ಮನೆ ಕಟ್ಸ್ಕೊಟ್ಟೆ.
ಜಿಲ್ಲಾ ಭವನ,
ಜಿಲ್ಲಾ ಭವನ ಇವತ್ತು ನೋಡಬೇಕು, ಇಡೀ ಕರ್ನಾಟಕದಲ್ಲಿ ಅದ್ಭುತ ಸ್ಟೇಡಿಯಮ್ಮು, ಯಾರು ಆ ಥರ ಮಾಡೋಕ್ಕಾಗೋದಿಲ್ಲ ಅಂತ ಸ್ಟೇಡಿಯಂ.
ಭಾಳ ಅದು
ಆದ್ರೂ ನಿಮ್ಮನ್ನು ಸೋಲಿಸ್ಬಿಟ್ರಲ್ಲ ಅಲ್ಲಿ,
ಇಲ್ಲಿ ಸೋಲಿಸ್ಲಿ, ಚಿಂತೆ ಇಲ್ಲ, ಸೋಲ್ಗೂ ಇದಕ್ಕೂ ಸಂಬಂಧವಿಲ್ಲ.
ಸಂಬಂಧ ಅಲ್ಲ, ಹೋರಾಟ
ಅವ್ರು
ಅಷ್ಟು ಕೆಲಸ ಮಾಡಿದ್ರು.
ಬೇರೆ,
ಎಷ್ಟೇ ಸೋಲಿಸ್ತ್ರುವೆ ನಾನು ಅವ್ರ ಪರವೇ, ಅವ್ರ ಬಗ್ಗೆ ಗೌರವ ಇದೆ, ಆ ಜನಾಂಗದ ಬಗ್ಗೆ ಪ್ರೀತಿ ಇದೆ.
ಹೋರಾಟ
ಸೋಲಿಸ್ಬೇಕಾದ್ರೆ ಕೆಲವು ಭ್ರಷ್ಟ ರಾಜಕಾರಣಿಗಳು ಹಣ, ಬೆಂಗಳೂರಿಂದ ಒಬ್ಬ ಭ್ರಷ್ಟ ಬಂದ, ಕೋಟಿ ಕೋಟಿ, ಅಲ್ಲೇ ಇರ್ತಕ್ಕಂಥವರು ಗಣಿ ಮಾಲೀಕರು, ಕೋಟಿ ಕೋಟಿ. ನಾನು ಜನ್ಮದಲ್ಲಿ, ನಾನು ಅಧಿಕಾರದಲ್ಲಿ ಅಲ್ಲಿ ನಿಮ್ಗೆ ಹೇಳೋದಾದರೆ ಕನಿಷ್ಠ 500 ಕೋಟಿ ಮಾಡ್ಬೋದಾಗಿತ್ತು. 5 ಪೈಸಕ್ಕೆ ಕೈ ಹಾಕಲಿಲ್ಲ, ಕ್ವಾರೆ ಕೈ ಹಾಕಲಿಲ್ಲ, ಜಮೀನಿಗೆ ಕೈ ಹಾಕಲಿಲ್ಲ,
ಜಮೀನು.
ರಿಯಲ್ ಎಸ್ಟೇಟ್.
ಪ್ರಾಮಾಣಿಕವಾಗಿ ರಿಯಲ್ ಎಸ್ಟೇಟಿಗೆ ಕೈ ಹಾಕಲಿಲ್ಲ. ಭಾಳ ಅದ್ಭುತವಾಗಿ, ಪ್ರಾಮಾಣಿಕವಾಗಿ, ಆದರ್ಶವಾಗಿ ಪ್ರಜಾತಂತ್ರ ರೀತಿಯಲ್ಲಿ ನಡ್ಕೊಂಡು ಬಂದೆ.
ಆದ್ರೂ MLCನಾರು ಮಾಡ್ಬೋದಾಯ್ತಲ್ಲ
ಇವತ್ತು
ಸರ್,
ಸರ್?
ಬೇಡ ಅವರ
ಸರ್, ಕನ್ನಡಿಗರಿಗೆ ಒಂದು ನೋವಿದೆ, ನಿಮ್ಮನ್ನು ಮಾಡೋರು MLC ಮಾಡ್ಬೇಕಾಗಿತ್ತು ಅಂತ.
ಅದು ಸರ್ಕಾರಕ್ಕೆ ಯೋಗ್ಯತೆ ಬಗ್ಗೆ, ಸರ್ಕಾರಕ್ಕೆ ಯೋಗ್ಯತೆ ಎಲ್ಲ ಬಿಡಿ, ಅವೆಲ್ಲ ಮಾಡಕ್ಕೆ
ಒಂದು MLC
ನೀವು ನಿಮ್ಮ ಸೇವೆಯನ್ನು ಪರಿಗಣಿಸಿ MLCನಾರು ಮಾಡ್ಬೋದಾಯ್ತಲ್ಲ.
ಪರಿಗಣಿಸ್ ಮೇಲ್ಮನೆ ಕಳಿಸ್ಬೇಕು
ಮಾಡಬೇಕಾಗಿತ್ತು. ಈಗ ಅಲ್ಲಿ MLC ಅಂತಂದರೆ 25 ಕೋಟಿ ಇದೆ ಅದಕ್ಕೆ ರೇಟು.
ದುಡ್ಡು ಕೋಟಿ ಇದೆ
ಈಗ 4 MLC ಸ್ವಲ್ಪ ಹೆಚ್ಚು ಕಡಿಮೆ
ಸರ್,
25
100
ನಾಮನಿರ್ದೇಶನ ಮಾಡ್ಬೇಕಾಯ್ತಲ್ಲ ಸರ್,
ಏನಂದರೆ
ಅದಕ್ಕೂ ಅದಕ್ಕೆ ಹೇಳ್ತಾ ಇರೋದು
ನಾಮನಿರ್ದೇಶನ,
25 ಕೋಟಿ.
25 ಕೋಟಿ ಇದೆ ಅದಕ್ಕೂ.
ನಾಮನಿರ್ದೇಶನಕ್ಕೆ.
ಅಯ್ಯ 25 ಕೋಟಿ, ಬಹುಶಃ ನನಗೆ ಒಂದು 5 ಕೋಟಿ ಕಡಿಮೆ ಮಾಡ್ಬೋದು ಬೇಕಾದರೆ.
ಹ್ಞೂ, ಅದಕ್ಕೂ ಅಷ್ಟ
ನಾನು 20 ಕೋಟಿ ಕೊಟ್ಟರೆ ಅವ್ರು ಮಾಡಿದ್ರು ಮಾಡ್ಬೋದು.
ಹೋರಾಟದ ಇದರಿಂದ ಡಿಸ್ಕೌಂಟ್.
ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ನೋಡ್ರಿ ಕೆಟ್ಟ ಹೆಸರು ಬರುತ್ತೆ ಸಿದ್ದರಾಮಯ್ಯನವರೇ, ನೀವು ನನ್ನಾದರೂ ಮಾಡಿ, ಇಲ್ವಾ ನಿಮ್ಗೆ ಯಾರು ಬೇಕು ಅಂಥವ್ರನ್ನ ಆ ಸದನಕ್ಕೆ ಗೌರವ ತರೋರು ಮಾಡಿ, ಗೌರವ ತರೋರು ಮಾಡಿ.
ಒಳ್ಳೆ ಹೋರಾಟಗಾರ, ಗೌರವ
ನಿಮ್ಗೆ ಹೇಳೋದಾದರೆ ಉಪಾಧ್ಯಾಯರ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ವ್ಯಕ್ತಿ ಒಂದೊಂದು ಓಟ್ಗೆ 9,000 ಮೈಸೂರಲ್ಲಿ ಕೊಟ್ಟರು.
ಟೀಚರ್. ಒಂದು
ವಿವೇಕಾನಂದ ಅವರ
ಹಾಂ,
ಒಂದು ವಾಚು ಜೊತೆಗೆ
ವಿವೇಕಾನಂದ ಒಂದು ಓಟಿಗೆ 9.
ವಿವೇಕಾನಂದ ಇನ್ನೇನು ಕೊಟ್ಟರು, ಒಂದು ಓಟ್ಗೆ 9,000, ಒಂದು ಓಟ್ಗೆ 9,000.
3,000 ವಾಚು.
ಆದ್ದರಿಂದ ಅವರಿಗೆ 9,000, ಸುಮಾರು 23,000 ಜನಕ್ಕೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ.
25,000 ಜನ,
ಜೊತೆಗೆ ದೇವೇಗೌಡರಿಗೂ ಕೊಟ್ಟಿದ್ದಾರೆ ಅಂತ
25 ಕೋಟಿ
ಯಾರು?
ಟಿಕೆಟ್ಗೆ
ಹೈಕಮಾಂಡ್ಗೆ
ಅಲ್ಲಲ್ಲ, ಅದು ಅವ್ರ ಹತ್ರ ದುಡ್ಡು ಭಾರಿ ಇತ್ತು, ದುಡ್ಡನ್ನು ಹಂಚಿಬಿಟ್ಟಿದ್ದಾರೆ.
ಅದು ಬೇರೆ ಕೊಟ್ಟಿದ್ದ.
ಈ ಉಪಾಧ್ಯಾಯರುಗಳನ್ನ ನಾನು ಭಾಳ ಗೌರವ ಇಟ್ಕೊಂಡಿದ್ದೆ, ನನಗೆ ಓಟ್ ಕೊಡ್ತಾರೆ ಅಂತ. ನಾನು ಉಪಾಧ್ಯಾಯರಿಗೆ ಏನು ಹೇಳಿದೆ ಅಂತಂದರೆ, ಹನುಮಂತಯ್ಯನವ್ರು ಹೆಂಗಿದ್ರು, ನಿಜಲಿಂಗಪ್ಪನವ್ರು ಹೆಂಗಿದ್ರು, BD Jatti ಹೆಂಗಿದ್ರು, KC Reddy ಹೆಂಗಿದ್ರು, ಇವರೆಲ್ಲರದು ದೇವರಾಜರ್ಸ್ ಹೆಂಗಿದ್ರು, ಇವರೆಲ್ಲ ನಾನು ಅವರಿಗೆ ಪಾಠ ಹೇಳಿದೆ.
ಶಾಂತ ಗೋಪಾಲ್
ಆ ಉಪಾಧ್ಯಾಯರುಗಳಿಗೆ ನಾ ಪಾಠ ಹೇಳಿದೆ, ತಿಳ್ಕೊಳ್ಳಿ, ನಾನು ಆದರ್ಶ, ಓಟ್ ಕೊಡಿ ನನಗೆ ಅಂತ. ಅವ್ರೇನು ಮಾಡಿದ್ರು, 9,000ಕ್ಕೆ ಒಂದು ಓಟ್ ಕೊಟ್ಟರು. ಮರ್ತಿ ಬೇಗೌಡರು 5,000 ಅವ್ರಿಗೊಂದು ಓಟ್ ಕೊಟ್ಟರು. ಈ ವಾಟಾಳ್ ನಾಗರಾಜ್ ಪಾಪ ಆದರ್ಶ ಅಂತ ಹೇಳಿದ್ದಾರೆ ಅಂತೇಳಿ ಮೂರನೇ ಓಟು 14,500 ಓಟ್ ಕೊಟ್ಟವ್ರೆ.
ಮೂರನೇ ಓಟ ಕೊಟ್ಟರು.
ಯಾಕೆ? ಒಂದು ಕೊಟ್ಬೋಣ ಇವ್ರಿಗೆ, ಒಂದು ಕೊಟ್ಬೋಣ.
ನೀವು ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ಸರ್?
14.
ನೀವು ದುಡ್ಡು ಎಷ್ಟು ಖರ್ಚು ಮಾಡಿದ್ರಿ?
ನಾನಾ ದುಡ್ಡಿದ್ರಲ್ವೇ ಖರ್ಚು ಮಾಡೋದು? ನೀನು ಸರಿ, ಎಲ್ಲಿ ದುಡ್ಡಿದೆ? ನಾ ದುಡ್ಡಿದ್ರು ದೇವರಾಣೆ ಹೇಳ್ತೀನಿ, ದುಡ್ಡು ಕೊಡ್ತಿರಲ್ಲ. ಉಪಾಧ್ಯಾಯರುಗಳು ದುಡ್ಡು ಮುಟ್ಟಬಾರ್ದು, ಪದವಿ ಇಸ್ಕೋಬಾರ್ದು, ಶಿಕ್ಷಕರು ಇಸ್ಕೋಬಾರ್ದು, ಪದವೀಧರರು ಇಸ್ಕೋಬಾರ್ದು.
ಸರ್, ಶಿಕ್ಷಕರು ದುಡ್ಡು ಇಸ್ಕೋತಾರ ಸರ್?
ಸಾಮಾನ್ಯ ಜನ ಇರಲಿ. ಏನಾಗೋಗಿದೆ ಅಂತಂದರೆ, ಚುನಾವಣೆ ದುಡ್ಡು ಎಷ್ಟಿದೆ ಅಂತ ಅವರೇ ಕೇಳ್ತಾರೆ, ನಾವು ನಿಲ್ಲೋಕೆ ಹೋದ್ರೆ ಎಷ್ಟಿದೆ. ಅದೇ ಹೇಳೋದು, ನಾನು ಚಾಮರಾಜನಗರದಲ್ಲಿ ಸೋಲ್ಬೇಕಾದ್ರೆ ಭ್ರಷ್ಟ ರಾಜಕಾರಣಿಗಳು, ಜಾತಿ, ಇದರಿಂದ ಸೋತೆ. ಇಲ್ಲದೇ ಇದ್ರೆ ನಾನು ಚಾಮರಾಜನಗರವನ್ನು ಇಡೀ ಕರ್ನಾಟಕದ ಭೂಪಟದಲ್ಲಿ ಮೇಲೇರಿಸಿದ್ದೆ. ಚಾಮರಾಜನಗರ ಕರ್ನಾಟಕದ ಭೂಪಟದಲ್ಲಿ ಅದ್ಭುತವಾಗಿ ಕಾಣೋಂಗೆ ಮಾಡಿದ್ದೆ. ಎಲ್ಲ ಜನಾಂಗದ ಜೊತೆಯಲ್ಲಿ ಪ್ರೀತಿ, ನನಗೆ ಯಾವ ಜಾತಿ ಇಲ್ಲ, ಏನಿಲ್ಲ, ಪ್ರತಿಯೊಬ್ಬರಿಗೂ ನಾನೇ. ನಿಮ್ಗೆ ಹೇಳೋದಾದರೆ ಅಲ್ಲಿ ನೀವು ದಯವಿಟ್ಟು ಹೋಗಿ ಆ DC office ನೋಡಿ, ಏನು ಅದ್ಭುತವಾಗಿದೆ. ನಿಮ್ಗೆ ಹೇಳೋದಾದ್ರೆ ಬಸವ ಭವನಕ್ಕೆ ಇದುವರೆಗೂ ಒಬ್ಬರು ಜಾಗ ಕೊಟ್ಟಿರಲಿಲ್ಲ. ನಾನು ಬಸವ ಭವನಕ್ಕೆ ಜಾಗ ಕೊಟ್ಟೆ. ಆದರೆ ಬಸವ ಭವನ ಆ ಉತ್ಸವಕ್ಕೆ ನನಗೆ ಗೊತ್ತೇ ಇಲ್ಲ ನೀವು ಯಾರು ಅಂತ ಅವ್ರಿಗೆ.
ಕರೆದೇ ಇಲ್ಲ.
ನೀವು ಯಾರು, ನಾನೇ ದುಡ್ಡು ಕೊಟ್ಟು ಅವರು ಒತ್ತಾಯ ಮಾಡಿದ್ರಂತ ಕೊಟ್ಟೆ, ನೀವು ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ಲ.
ನಿನ್ನೆ
ಜಿಲ್ಲೆ ಮಾಡಿದಂಥ ವಾಟಾಳ್ ನಾಗರಾಜ್ ಜಿಲ್ಲೆ ಉದ್ಘಾಟನೆಯಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ JH ಪಟೇಲರು ಉದ್ಘಾಟನೆ ಮಾಡಿದ್ರು. ನಾನು ಪಟೇಲ್ ಇಲ್ಲದೇ ಇದ್ರೆ, ನಾನು ಇಲ್ಲದೇ ಇದ್ರೆ ಆ ಜಿಲ್ಲೆ ಕಣ್ತಾ ಆಗ್ತಿರ್ಲಿಲ್ಲ. ಇವತ್ತು ಆ ಜನ ವಾಟಾಳ್ ನಾಗರಾಜ್ ಯಾರು ಅನ್ನೋದನ್ನ ನೆನೆಸ್ಕೊಳ್ಬೇಕು. ಕುಡಿಯೋ ನೀರು ಏನು ಕುಡಿತಾ ಇದ್ದೀರಿ ನೀರು, ಕಾವೇರಿ, ವಾಟಾಳ್ ನಾಗರಾಜ್. ಆ ದೃಷ್ಟಿಯಿಂದ ಮುಂದಿನ ತಿಂಗಳು ನಾನು ಸಂಪೂರ್ಣವಾಗಿ ಗಡಿನಾಡು ಬಂದು ತಮಿಳುನಾಡು ಬಂದ್ ಮಾಡಿ ತಾಳವಾಡಿ ಕರ್ನಾಟಕ ಸೇರಬೇಕು ಅಂತೇಳಿ ಭಾರಿ ಹೋರಾಟವನ್ನು ಮಾಡ್ತೇವೆ.
ಸರ್ ದೊಡ್ಡ
ಮತ್ತು ಕರ್ನಾಟಕದಲ್ಲಿ ಪರಭಾಷೆ ಚಿತ್ರಗಳ ಹಾವಳಿ ಜಾಸ್ತಿ ಆಗಿದೆ. ಹಿಂದಿ ಬೇಡವೇ ಬೇಡ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಆಯವ್ಯಯದಲ್ಲಿ ಕರ್ನಾಟಕವನ್ನು ಕಡೆಗಾಣಿಸಿದ್ದಾರೆ. ಮಂಗಳೂರು ಕಾರವಾರ ಬಂದರು ಅಭಿವೃದ್ಧಿ ಆಗಬೇಕು. ಮೆಟ್ರೋದಲ್ಲಿ ಕನ್ನಡಿಗರಿಗೆ ಉದ್ಯೋಗ. ಮೈಸೂರು ನಗರ ಮುಖ್ಯಮಂತ್ರಿ ಇಲ್ಲಿಯವರೇ ಈ ಮೈಸೂರು ನಗರಕ್ಕೆ ಒಂದು ಅದ್ಭುತವಾದಂಥ ಆಧುನಿಕವಾದಂಥ ವೈಜ್ಞಾನಿಕವಾದಂಥ ಒಂದು ಯೋಜನೆ ಮಾಡಲಿಲ್ಲ. ಅದೇ ಮೈಸೂರು ಅರಮನೆ, ಅದೇ ಪ್ರತಿಮೆಗಳು.
ಸರ್ ಈಗ ದೊಡ್ಡ ಗಡಿಯಾರನ ಹೆಸರು ಚೇಂಜ್ ಮಹಾವೀರ ವೃತ್ತ ಅಂತ,
ಮಾಡಿದ್ದಾರೆ ಸರ್, ಆಲ್ರೆಡಿ ಮಾಡಿದ್ದಾರೆ.
ಯಾವ ವೃತ್ತ?
ಮಹಾವೀರ ವೃತ್ತ, ಮಹಾವೀರ ವೃತ್ತ ಅಂತ.
ಮಹಾವೀರ ವೃತ್ತ ಅಂತ.
ಇಲ್ಲ ಇಲ್ಲ, ದೊಡ್ಡ ಗಡಿಯಾರ ಅಂತಲೇ ಇರಬೇಕು. ಮಹಾವೀರ ವೃತ್ತ ಏನಿದ್ರು ಅವರೆಲ್ಲ ಊರೂರಲ್ಲಿ ಮಾಡ್ಕೊಳ್ಳಿ, ಅದ್ರಲ್ಲಿ ಏನು ಯಾರಿಗೇನು ಹೆದರ್ಬೇಕಾಗಿಲ್ಲ. ನಾನು ಹೇಳ್ತೀನಿ, ಭಾರಿ ಚಳುವಳಿ ಮಾಡ್ತೀವಿ. ಯಾವ ಕಾರಣಕ್ಕೂ ಅಲ್ಲಿ ದೊಡ್ಡ ಗಡಿಯಾರ ಅಂದರೆ ಅದೊಂದು ಐತಿಹಾಸಿಕವಾದಂಥದ್ದು. ರಂಗಾಚಾರ್ಯರು ಪುರಭವನ ಅಂತಂದರೆ ಐತಿಕವಾದ. ಈ ಪುರಭವನದಲ್ಲಿ ನಾನು ಸುಮಾರು ನಿಮ್ಗೆ ಹೇಳ್ಬೋದು 500ಕ್ಕಿಂತ ಮೇಲೂ ಭಾಷಣ ಮಾಡಿದ್ದೀನಿ. ಇಲ್ಲಿ ಒಂದೊಂದು ಭಾಷಣಕ್ಕೆ 10-10 ಸಾವಿರ ಜನ ಇಲ್ಲಿ ಅಂಥ ಅದ್ಭುತವಾದ ಮಾಡಿದ್ದೀನಿ. ಮೈಸೂರನ್ನು ಬೆಳವಣಿಗೆ ಮಾಡೋ ಬಗ್ಗೆ, ಆಧುನಿಕವಾಗಿ ಬೆಳವಣಿಗೆ ಮಾಡೋ ಬಗ್ಗೆ ಸರ್ಕಾರ ಸಿದ್ದರಾಮಯ್ಯನವರು ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ. ನೋವಾಗ್ತಾ ಇದೆ. ಸುತ್ತಮುತ್ತ ಮೈಸೂರು ಜಿಲ್ಲೆ ಟಿ ನರಸೀಪುರ ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಹುಣಸೂರು ಇರ್ಬೋದು, ನಂಜನಗೂಡು ಇರ್ಬೋದು, ಇದನ್ನು ಎಷ್ಟು ಅದ್ಭುತವಾಗಿ ವಿದೇಶದವ್ರು ಬಂದರೆ ಮೈಸೂರು ಅಂದರೆ ಇಡೀ ಜೀವನ ಪರ್ಯಂತ ನೆನೆಯುವಂಥ ನಗರವನ್ನಾಗಿ ಮಾಡುವುದಾಗಿತ್ತು. ಪ್ಲ್ಯಾನ್ ಮಾಡಲಿಲ್ಲ, ಯೋಜನೆ ಮಾಡಲಿಲ್ಲ. ಅದೇ ಟಾಂಗ, ಅದೇ ಜಟ್ಕಾ ಗಾಡಿ, ಅದೇ ಇದು, ಅದು ಬಿಟ್ಟರೆ ಬೇರೆ ಇಲ್ಲ. ಭಾಳ ಅತ್ಯಂತ ಗೌರವವಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ.